ಆರತಿಯ ಗುರುವರ ಬೆಳಗುವೆ ಆರತಿಯ, ಗುರುವರ ಬೆಳಗುವೆ ಆರತಿಯ.
ವಂದನಂ ಗುರುದೇವನೇ, ಮಹಾಮಂಗಲಂ ಗುರುನಾಥನೇ. ವಂದನಂ ಗುರುದೇವನೇ, ಮಹಾಮಂಗಲಂ ಗುರುನಾಥನೇ. ಮರೆ
ತತ್ವೋಪದೇಶಕರ್ತಾರಂ ನತ್ವಾ ಭಕ್ತಿ ಪುರಸ್ಸರಂ. ಪರಮಪೂಜ್ಯ ಪ್ರಾತಸ್ಮರಣೀಯ ಸದ್ಗುರುಗಳ ಚರಣಾರವಿಂದಗಳನ್ನು ಹೃತ್ಪದ್ಮದಲ್ಲಿ ಧ್ಯಾನಿಸಿ, ಅದ್ವೈತ ಸಾರ್ವಭೌಮ ಸಕಲ ಮತೋದ್ಧಾರಕ ಜಾತ್ಯತೀತ ಜಗದ್ಗುರು ಸಿದ್ಧಾರೂಢರ ಪಾವನ ಪಾದಾರವಿಂದಗಳಲ್ಲಿ ಹಣೆಮಣೆದು, ಸ್ಥಿತಪ್ರಜ್ಞ ಮೌನ ಮಹಾಯೋಗಿ ಜಗದ್ಗುರು ಗುರುನಾಥಾರೂಢರ ಚರಣಾರವಿಂದಗಳಲ್ಲಿ ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಮಹಾಸಭೆಯ ದಿವ್ಯ ಸಾನ್ನಿಧ್ಯವನ್ನು ಅಲಂಕರಿಸಿದ ಸಾಧು ಚಕ್ರವರ್ತಿ ನಿರಾಭಾರಿ ಸದ್ಗುರು ಶಿವಾನಂದ ಭಾರತೀಯಪ್ಪಂಗಳ ಪಾದ ಪದ್ಮಗಳಲ್ಲಿ ಅಭಿವಂದಿಸಿ, ಪರಮಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠರು ಸದ್ಗುರು ಶಿವಕುಮಾರೇಶ್ವರ ಮಹಾಸ್ವಾಮೀಜಿಯವರ ಪವಿತ್ರ ಚರಣಾರವಿಂದಗಳಲ್ಲಿ ನತಮಸ್ತಕನಾಗಿ, ವಿಜಾಪುರದ ಅಧ್ಯಕ್ಷರಾಗಿರ್ತಕ್ಕಂಥ ಪೂಜ್ಯ ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಲ್ಲಿ ಅಭಿವಂದಿಸಿ, ವೇದಿಕೆ ಮೇಲೆ ಉಪಸ್ಥಿತರಾದ ಮಾತೆ ಬ್ರಹ್ಮವಾದಿನಿ ಲಕ್ಷ್ಮೀದೇವಿಯವರ ಚರಣಾರವಿಂದಗಳಲ್ಲಿ ಅಭಿವಂದಿಸಿ, ವಿದ್ಯಾ ವಿನಯ ಸಂಪನ್ನರಾದ ಪೂಜ್ಯರಾದ ವಿದ್ಯಾನಂದ ಸ್ವಾಮೀಜಿ ಅವರ ಚರಣಾರವಿಂದಗಳಲ್ಲಿ ನಮಿಸಿ, ಪಂಡಿತೋತ್ತಮರು ಅನುಭಾವಿಗಳಾಗಿರ್ತಕ್ಕಂಥ ಪೂಜ್ಯ ಪ್ರಣವಾನಂದ ಮಹಾಸ್ವಾಮೀಜಿಯವರನ್ನೇ ಮೊದಲು ಮಾಡಿಕೊಂಡು ಉಪಸ್ಥಿತ ಎಲ್ಲ ಪೂಜ್ಯರ ಪಾದಾರವಿಂದಗಳಲ್ಲಿ ನಮಿಸಿ, ತಮ್ಮೆಲ್ಲರಿಗೆ ಅನಂತ ಶರಣು ಶರಣಾರ್ಥಿಗಳು. ಸುಮ್ಮನಾಗದರಿವಿನಿಂದಲೇ ಮುಕುತಿ ನೆಮ್ಮಿಲೇಶನಿಸುವ ಗುಣಗಣ ಇಲ್ಲದವನಿಗೆ. ಅರಿವಿನಿಂದಲೇ ಮುಕ್ತಿ ಸುಮ್ಮನೆ ಆಗುವುದಿಲ್ಲ ಅಂತೀರಿ. ಅಪ್ಪುಗಳ ನೀವೇ ಒಂದು ಕಡೆ ಹೇಳ್ತೀರಿ, ಜ್ಞಾನ ದೇವತು ಕೈವಲ್ಯ ಅಂತ ನೀವೇ ಒಂದು ಕಡೆ ಹೇಳ್ತೀರಿ, ಜ್ಞಾನ ಒಂದೇ ಸಾಕು ಮುಕ್ತಿಗೆ ಅಂತ ಮತ್ತೊಂದು ಕಡೆ ನೀವೇ ಹೇಳ್ತೀರಿ. ಈಗಲೇ ಸುಮ್ಮನಾಗದು ಅರಿವಿನಿಂದವೇ ಮುಕುತಿ ಅಂತೀರಲ್ಲ, ಯಾವ ಮಾತು ನಿಮ್ಮದು ಖರೆ ಅಂತ ತಿಳ್ಕೊಳ್ಳೋನು? ಬಹುತೇಕ ನಿಮಗೆಲ್ಲ ಹಿಂಗೆ ಅನಿಸಿರಬಹುದು. ಜ್ಞಾನ ಒಂದೇ ಸಾಕು ಮುಕ್ತಿಗೆ ಅನ್ನೋದು ಖರೇನೋ, ಜ್ಞಾನ ದೇವತು ಕೈವಲ್ಯ ಅನ್ನೋದು ಖರೇನೋ, ಅದೆಲ್ಲ ಖರೇನ. ಪರಂತು ಜ್ಞಾನದಿಂದ ಮೋಕ್ಷ ಆಗೋದು ಗ್ಯಾರಂಟಿನೇ, ಅದರಾಗೇನು ಭೇದ ಸಂಶಯ ಇಲ್ಲ. ಅದರ ಜ್ಞಾನ ಎಲ್ಲಿ ಆಗ್ತದ, ಇದು ಬಹಳ ಮಹತ್ವ. ಅದಕ್ಕೆ ಹೇಳ್ತಾ ಇರ್ತಾರೆ, ಪರಿಪಕ್ವ ಹೃದಯರಲ್ಲದ ಮಂದ ಮನುಷ್ಯರ ಬರಿದ ಬೋಧಿಪನೆಂಬ ಭ್ರಮೆ ಯಾಕೆ ಮನುಷ್ಯ. ಹೃದಯ ಪರಿಪಕ್ವ ಇಲ್ಲದವರಿಗೆ ನೀ ಯಾಕೆ ಹೇಳಿ ಅವ್ರ ಮುಕ್ತರನ್ನು ಮಾಡ್ತೀಯೋ ಹುಚ್ಚ ಅಂತ ಅಂದಾರ, ಬೈತಾರೆ, ಹೇಳೋರ್ನ ಬೈತಾರೆ. ಅದು ಸಾಧ್ಯ ಇಲ್ಲ. ಪರಿಪಕ್ವ ಹೃದಯ ಯಾಕ ಅಂತ ಕೇಳಿದ್ರೆ ಆ ಹೃದಯ ಅನ್ನೋದು ಬಹಳ ದೊಡ್ಡದದ. ಶರಣು ಜನರ ಸದು ಹೃದಯ ನಲಿನದವಳು ಪರಿಶೋಧಿಸುತ್ತಿಹುದು ನಿನ್ನ ಪಾದ. ಪರಮಾತ್ಮ ಎಲ್ಲ ಕಡೆಗೆ ತುಂಬಿಕೊಂಡಿದ್ದರೂ ಕೂಡ ಅದಕ್ಕೊಂದು ವಿಶಿಷ್ಟವಾದ ಸ್ಥಾನದ ಸಾಕ್ಷಾತ್ಕಾರ ಆಗ್ಬೇಕಾದ್ರೆ ಏನಾಗಿರಬೇಕು? ಪರಿಪಕ್ವ ಹೃದಯ. ಅದಕ್ಕೋಸ್ಕರವಾಗಿ ಹಾಗಾದ್ರೆ ಏನಾರೇ ಮಾಡಂತೀರಿ, ಒಮ್ಮೆ ಹೇಳ್ಬೇಡ್ರಿ ನೀವು, ಹಾಗೆಲ್ಲ ನಮ್ಮನ್ನು ಕಾಡಬೇಡ. ಹೌದು ಹೌದು, ನಮಗೂ ಹೇಳಿ ಹೇಳಿ ಬೇಸರ ಆಗೈತಿ, ನಿಮಗೂ ಕೇಳಿ ಕೇಳಿ ಬೇಸರ ಆಗಿರಬಹುದು. ನೆಮ್ಮಿಲೇಶನಿಸುವ ಗುಣಗಣ ಎಲ್ಲದವನಿಗೆ. ಆ ಗುಣಗಳು, ಲೇಷನಿಸುವ ಗುಣಗಳು, ಗುಣಗಳನ್ನು ಎಲ್ಲ ಅದ ನಮ್ಮಲ್ಲಿ, ಪರಂತು ಲೇಷನಿಸುವ ಗುಣಗಣ ಸಮೂಹ ಅದಿತ್ತು ಅಂದರೆ ಜ್ಞಾನಾದೇವತು ಕೈವಲ್ಯ ಸತ್ಯ. ಬರಿಯ ಕಣ್ಣಿಂದಣುವ ಕಾಣುವಣೆ ವಿಜ್ಞಾನಿ. DVG ಬಹಳ ಸುಂದರವಾದ ಒಂದು ಮಾತನ್ನು ಬರೀತಾ ಇದ್ದಾರೆ. ಬರಿಯ ಕಣ್ಣಿಂದಣುವ ಕಾಣುವಣೆ ವಿಜ್ಞಾನಿ, ಕರ್ಣವಾತಂಗೆ ಸೂಕ್ಷ್ಮದ ಕಾಚಯಂತ್ರ. ವಿರಚಿಸಿಕೋ ನಿನಂತರಂಗವ ನಿಂತು ಪರತತ್ವ ದರ್ಶನಕ್ಕೆ ಮಂಕುತಿಮ್ಮ. ಉದಾಹರಣೆ ಕೊಡ್ತಾರೆ. ಬರಿಯ ಕಣ್ಣಿಂದಣುವ ಕಾಣುವಣೆ ವಿಜ್ಞಾನಿ. ಅಣು ಅಂದ್ರೆ ಬಹಳ ಸಣ್ಣದು ಅಂತ ಅಣುವನ್ನ ಕಾಣಬೇಕಾಗಿತ್ತು ಅಂತಾರೆ, ಬರೀ ಕಣ್ಣಿಂದ ಕಾಣಕ್ಕಾಗುವುದಿಲ್ಲ ಅವನಿಗೆ. ಒಂದು ಸೂಕ್ಷ್ಮವಾದ ಕಾಚ ಯಂತ್ರ ಅವನಿಗೆ ಬೇಕಾಗ್ತದೆ. ಅಣುವಿಗಿಂತಲೂ ಅಣು, ಮಹತ್ತಿಗಿಂತಲೂ ಮಹತ್ತಾಗಿರ್ತಕ್ಕಂಥ ಪರತತ್ವವನ್ನು ಅರಿಬೇಕಾಗಿತ್ತು ಅಂತಂದ್ರೆ ವಿರಚಿಸ್ಕೋ ನಿನ್ನ ಅಂತರಂಗವನೆಂತು. ನಿನ್ನ ಅಂತರಂಗವನ್ನು ಅದನ್ನು ಸ್ವಚ್ಛ ಮಾಡು, ಸ್ವಚ್ಛ ಮಾಡು, ಸ್ವಚ್ಛ ಮಾಡು. ಅದು ಸ್ವಚ್ಛ ಮಾಡ್ತೀರಿ. ಅದು ಏನಾಗೈತ್ರಿ? ಹೊಲಸು ಬಹಳ ಆಗ್ಯದ. ಎಲ್ಲಿಂದ ಹೊಲಸಾಗ್ಯದ ಅಂತ ಕೇಳಿದ್ರೆ 84 ಲಕ್ಷ ಏನ್ರಿ ತಿರುಗಾಡಿ ಬಂದತಿ ಇದು ಜೀವ. ಇಲ್ಲಿ ಮಾತ್ರ ನೀನು ಅದನ್ನು ಸ್ವಚ್ಛ ಮಾಡ್ಲಾಕ ಒಂದು ಅವಕಾಶ ಅದ. ಅದನ್ನು ಸ್ವಚ್ಛ ಮಾಡಬೇಕಾದ್ರೆ ಮೊಟ್ಟ ಮೊದಲೇನು? ಗುರುಪಾದ ಸೇವೆ, ಶರಣರ ಸಂಘ, ಎರಡು ಸಾಕು ನಮಗೆ. ಗುರುಪಾದ ಸೇವೆ ನಾವೆಲ್ಲ ಹೇಳ್ತೀವಿ, ಆಪ್ತ ಹಂಗ ಸ್ಥಾನ ಸದ್ಭಾವ ಅಂತ ವರ್ಣನೆ ಮಾಡ್ತೀವಿ. ನೋಡ್ಕೊರಿ, ಪುಸ್ತಕದಾಗ ಬರ್ದಾರ ನೋಡು, ಪುಸ್ತಕದಾಗ ಬರ್ದಾರಟ್ಟ ಅಲ್ರಿ. ಪುಸ್ತಕದಾಗ ಬರೆದದ್ದು ಅಂತಃಕರಣದಾಗ ಬರಲಿಲ್ಲ ಅಂದ್ರೆ ಅಲ್ರಿ, ಬರ್ದದ್ದು ಖರೆ, ಆಪ್ತ ಹಂಗ ಸ್ಥಾನ ಸದ್ಭಾವ. ಆ ಪುಸ್ತಕದಾಗ ಬರೆದದ್ದು ಅಂತಃಕರಣದಾಗ ಬರಬೇಕಲ್ರಿ. ಹಾಗೆ ಮಾಡಬೇಕಾಗಿತ್ತು ಅಂದ್ರೆ ಗುರು ಎಷ್ಟು ದೊಡ್ಡವ ಅನ್ನೋದನ್ನು ನಾವು ಕೇಳ್ತಾ ಇದ್ದೇವೆ. ಈಶ್ವರತೆ ಗುರುಮೇ ಅಧಿಕ ಧಾರೈ ಭಕ್ತಿ ಸುಜಾನ್, ಬಿನ ಗುರು ಭಕ್ತಿ ಪ್ರವೀಣ ಹೋ ಲಹೇ ಆತ್ಮಜ್ಞಾನ. ವಿಚಾರ ಸಾಗರಕಾರ ಬರೀತಾರೆ. ಗುರುವಿನಲ್ಲಿ ಪರಮಾತ್ಮನಿಗಿಂತಲೂ ಶ್ರೇಷ್ಠವಾದ ಭಕ್ತಿಯನ್ನು ಮಾಡಬೇಕಾಗ್ತದೆ.
ನಾವು ಪರಮಾತ್ಮನ್ನೇ ಭಾಳ ಶ್ರೇಷ್ಠ ಅಂತ ತಿಳ್ಕೊಂಡಿದ್ದೀವಿ, ಪರಮಾತ್ಮನಿಗಿಂತಲೂ ಶ್ರೇಷ್ಠದಾನ. ಏನ್ರಿ ಹೆಂಗ ಹೇಳ್ತೀವಿ ಅಂದ್ರೆ ಹಂಗ ಹ್ಞೂ ಅನ್ನೋಣ ನಿಮ್ಮ ಮುಂದೆ ಕುಂತ್ಕೊಂಡು. ಪರಮಾತ್ಮ ಅಂದ್ರೆ ಯಾರು? ಈ ಗುರು ಅಂದ್ರೆ ನಮ್ಮಂಗ ಮನುಷ್ಯ ಅದಾನ. ಪರಮಾತ್ಮನ್ಕಿಂತ ಹೆಚ್ಚಂತೀರಲ್ಲ ತಮ್ಮ. ಭಗವದ್ಗೀತೆಯೊಳಗೊಂದು ಮಾತನ್ನು ಬರೀತಾ ಇದ್ದಾರೆ ಅಲ್ರಿ. ಏನಂತಾರೆ? ಈಶ್ವರ ಸರ್ವಭೂತಾನ ಹೃದಯೇಶ ಅರ್ಜುನ ತಿಷ್ಠತಿ, ಬ್ರಾಹ್ಮಣ ಸರ್ವಭೂತಾನಿ ಯಂತ್ರಾರೂಢಾನಿ ಮಾಯಯ. ಈಶ್ವರ ಎಲ್ಲರ ಹೃದಯದಾಗ ಅದಾನಂತ. ನಮ್ಮ ನಿಮ್ಮ ಎಲ್ಲರ ಹೃದಯ, ಹೆಣ್ಣಲ್ಲ ಗಂಡಲ್ಲ, ಬಡವಲ್ಲ ಶ್ರೀಮಂತ ಅಲ್ಲ, ಹೆಚ್ಚಿನ ಕುಲವಲ್ಲ ಸಣ್ಣ ಕುಲವಲ್ಲ, ಪಶು ಪಕ್ಷಿ ಎಲ್ಲರ ಹೃದಯ ಪರಮಾತ್ಮ ಅದಾನೆ. ಪರಂತು ಯಾರ ಮುಂದರೆ ನಾನು ನಿನ್ನೊಳಗ ಅದನ್ನು ಯಾಕೆ ಕಾಶಿ ರಾಮೇಶ್ವರ ತಿರುಗ್ತೀವೋ ಅಂತ ಯಾರ ಮುಂದರೆ ಹೇಳೋಣ ನಾವು? ಈಶ್ವರ ಒಳಗದಾನಿಲ್ಲ, ನಮ್ಮೊಳಗ ಅದಾನಿಲ್ಲ. ನಮ್ಮೊಳಗ ಇದ್ರು ಕೂಡ ನಮಗೆ ಯಾರ್ಯಾರು ಹೇಳ ನಾನು ಇಲ್ಲ. ನಮ್ಮೊಳಗ ಇರುವ ಈಶ್ವರನನ್ನ ಅಪ್ರೋಕ್ಷ ಮಾಡಿಕೊಡುವಂಥ ಗುರು ಏನದಲ್ಲ, ಅವ ಈಶ್ವರಿಗಿಂತಲೂ ಶ್ರೇಷ್ಠದಾನ ಪುಣ್ಯಾತ್ಮರೇ, ಈಶ್ವರಿಗಿಂತಲೂ ಶ್ರೇಷ್ಠದಾನ. ಯಾಕೆ? ಗುರು ಬ್ರಹ್ಮ ಆಗಬಲ್ಲ, ವಿಷ್ಣು ಆಗಬಲ್ಲ, ರುದ್ರ ಆಗಬಲ್ಲ. ಏನ್ರಿ ಬರ್ತಾ ಬರ್ತಾ ನೀವು ಏನೇನೋ ಹೇಳಕತ್ತೀರಲ್ಲ. ಗುರು ಬ್ರಹ್ಮಕ್ಕನಂತ, ವಿಷ್ಣು ಅಕ್ಕನಂತ, ಮಹೇಶ್ವರ ಅಕ್ಕನಂತ. ಹೌದು, ಈಶ್ವರನ ಕೆಲಸ ಏನು? ಸೃಷ್ಟಿ. ನಮ್ಮ ಹೃದಯದಲ್ಲಿ ಜ್ಞಾನದ ಬೀಜವನ್ನು ಹಾಕ್ತಾನ ಗುರು ಬ್ರಹ್ಮ. ಆ ಜ್ಞಾನ ಸಂಶಯ ಬರದಂಗ ರಕ್ಷಣೆ ಮಾಡ್ತಾನ ಅವ ವಿಷ್ಣು. ಅಜ್ಞಾನವನ್ನು ನಾಶ ಮಾಡ್ತಾನ, ಆದ್ದರಿಂದ ಗುರು ಮಹೇಶ್ವರ ಅಂತ ಹೇಳ್ತಾ ಇದ್ದಾರೆ ಪುಣ್ಯಾತ್ಮರೇ. ಗುರು ಚರಿತ್ರೆಯೊಳಗೆ ಒಂದು ಸುಂದರವಾದ ದೃಷ್ಟಾಂತ ಬರ್ತದೆ. ಇವತ್ತಿನ ಕಾಲದಾಗ ಸೇವಾ ಅನ್ನೋದು ಭಾಳ ಕಷ್ಟದ, ಭಾಳ ಕಷ್ಟ. ಆ ಹುಡುಗ ಬಂದ, ಅಪ್ಪಗಳು ನಾನು ಶಿಷ್ಯ ಮಾಡ್ಕೋರಿ ಅಂದ. ಹೌದು, ಸೇವೆ ಮಾಡ್ಬೇಕಪ್ಪ ಅಂದ. ಹಿಂಗ ಹೇಳ್ರಿ, ಪೆನ್ನ ಕಾಗದ ತಗೊಂಡ.
4 ಗಂಟೆ ಕೇಳಬೇಕು ಅಂದರು, ಬರ್ಕೊಂಡ. ಅಂಗಳದೆಲ್ಲ ಕಸ ತೆಗಿಬೇಕು, ಬರ್ಕೊಂಡ. ಆ ಒಂದು 20 ತೆಂಗಿನ ಗಿಡ ಅದಾವ, ಒಂದೊಂದು ಕೊಡ ನೀರು ಹಾಕಬೇಕು, ಬರ್ಕೊಂಡ. ಗುರುಗಳಿಗೆ ಸ್ನಾನಕ್ಕೆ ನೀರು ಕಾಸ್ಬೇಕು, ಬರದ. ಗುರುಗಳಿಗೆ ಸ್ನಾನ ಮಾಡಿಸ್ಬೇಕು, ಬರದ. ಊರಾಗ ಕಂತಿ ಭಿಕ್ಷಾ ಮಾಡ್ಕೊಂಡು ಬರಬೇಕು, ಬರದ. ಕಂತಿ ಭಿಕ್ಷಾ ಮಾಡಿ ಗುರುಗಳ ಮುಂದೆ ಇಡಬೇಕು, ಬರದ. ಗುರುಗಳು ಕೊಟ್ರ ಉಣಬೇಕು. ಗುರುಗಳು ಕೊಡಲಿಲ್ಲ ಅಂದ್ರೆ ರೀ ಅಂದ. ಗುರುಗಳು ಕೊಡಲಿಲ್ಲ ಅಂದ್ರೆ ಉಪವಾಸ ಇರಬೇಕಪ್ಪ. ಪೆನ್ನ ಕಾಗದ ಕೆಳಗಿಟ್ಟ. ಅಥವಾ ಒಂದು ಕೆಲಸ ಮಾಡ್ರಿ ಅಂದವ. ಏನು ಇದು ಶಿಷ್ಯ ಆಗೋದು ಭಾಳ ಗದ್ದಲ ಕಾಣ್ತತ್ರಿ, ನನ್ನ ಶಿಷ್ಯನ ಮಾಡಬೇಡ್ರಿ, ಗುರುವಿನ ಮಾಡಬೇಡ್ರಿ ಅಂದಂತ ಪುಣ್ಯಾತ್ಮ. ಎಲ್ಲರೂ ಗುರು ಆಗ್ಬೇಕಂತ, ಶಿಷ್ಯ ಆಗಕ್ಕೆ ಯಾರೂ ತಯಾರಿಲ್ಲ. ಪರಸೇವಾ ಕರ ಕಷ್ಟವೈ ಹರ ಹರ ಶ್ರೀ ಚನ್ನ ಸೋಮೇಶ್ವರ. ಗುರುವಿನ ಸೇವೆ ಸಾಮಾನ್ಯ ಇಲ್ಲ. ಇವರೆಲ್ಲ ಶಿವಕುಮಾರ ಸ್ವಾಮಿಗಳು, ಶಿವಪುತ್ರ ಸ್ವಾಮಿಗಳು, ನಮ್ಮ ಶಿವಾನಂದ ಭಾರತಿ ಅಪ್ಪ ಅವರು, ಅವ್ರಂಗೆ ಆಗ್ಬೇಕಂತ ನಾವೆಲ್ಲ ಅಂತೂ ಕರೆ. ಅವರಷ್ಟು ಸೇವಾ, ಅವರಷ್ಟು ಕಷ್ಟವನ್ನು ಯಾರು ಅನುಭವಿಸಿದಾರೆ ಜಗತ್ತಿನಾಗ ಹೇಳಿ ನೋಡು ನಾವು, ಸಾಧ್ಯ ಇಲ್ಲ. ಅಷ್ಟಾದಾಗ ದೇವರಾಗ್ಯಾರ, ಇದಕ್ಕೆ ಹೆಂಗೆ ಆಗ್ತಾರಂತ. ಅದು ಗುರುಚರಿತ್ರೆಯೊಳಗೆ ಸುಂದರವಾದ ದೃಷ್ಟಾಂತ. ವೇದ ಧರ್ಮ ಅಂತ ಗುರುಗಳಿದ್ದರು. ಆ ಗುರುಗಳಿಗೆ ನೂರಾರು ಒಂದು ಶಿಷ್ಯರಿದ್ದರು. ಒಂದು ದಿವಸ ಗುರುಗಳಿಗೆ ಮನುಷ್ಯನಾಗ ಬಂತು, ಶಿಷ್ಯರನ್ನ ಪರೀಕ್ಷೆ ಮಾಡಬೇಕು. ನೀವು ಬಂಗಾರ ಖರೀದಿ ಮಾಡ್ಬೇಕಾದ್ರೆ ಪರೀಕ್ಷೆ ಮಾಡ್ತೀರಿ. ಇವತ್ತಂತೂ ಬಂಗಾರ ಅದೇ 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 ಭಾರಿ ಆಗೈತೆ, ಭಾರಿ ಅರಿ. ಯಥಾ ಕನಕಂ ಚತುರ್ಭಿಃ ಪರೀಕ್ಷತೆ ನಿಹರ್ಷಣ ಛೇದನ ತಾಪತಾಡನ ಹೈ, ತಥಾ ಪುರುಷಂ ಪರೀಕ್ಷತೆ ಶ್ರುತೇನ ಶೀಲೇನ ಕುಲೇನ ಕರ್ಮಣ. ಒಂದು ಬಂಗಾರ ನೀವು ಖರೀದಿ ಮಾಡಬೇಕಾಗಿತ್ತಂದ್ರೆ ಏನು? ನಿಹರ್ಷಣ, ತಿಕ್ಕಿ ಹೊರಗೆ ತಿಕ್ಕಿ ನೋಡ್ತೀರಿ, ಛೇದನ ಕಡದು ನೋಡುತ್ತೀರಿ, ತಾಪ ಸುಟ್ಟು ನೋಡ್ತೀರಿ, ತಾಡನ ಬಡದು ನೋಡ್ತೀರಿ. ಇಷ್ಟಾದ ಮೂಲಕ ಲಕ್ಷಗಟ್ಟಲೆ ರೊಕ್ಕ ಕೊಟ್ಟು ಖರೀದಿ ಮಾಡ್ತೀರಲ್ಲ. ಗುರುಗಳು ಇವ ನಮ್ಮ ಶಿಷ್ಯ ಅಂತ ಖರೀದಿ ಮಾಡ್ಬೇಕಾದ್ರೆ ಎಷ್ಟು ಪರೀಕ್ಷೆ ಮಾಡ್ಬೇಕು ಅವ್ನು ಪುಣ್ಯಾತ್ಮ.
ನಮ್ಮಲ್ಲಿ ಗುರುಗಳ ನೆನಪಿರುವುದು ದೊಡ್ಡದಲ್ಲ, ಗುರುಗಳಲ್ಲಿ ನಾವು ನಮ್ಮ ನೆನಪು ಗುರುಗಳು ಮಾಡ್ತಿರ್ಬೇಕು ಅಂದ್ರೆ ಅದು ಶಿಷ್ಯ ಅವ. ನಾವು ಗುರುಗಳು ನೆನಪು ಮಾಡ್ತೀವಿ, ಅದೇನು ದೊಡ್ಡ ಜಿನಿಸಲ್ಲ ಅದು. ಎದ್ದ ಇರಬೇಕಪ್ಪ ಇಂಥ ಶಿಷ್ಯ ಅಂತ ಗುರುಗಳ ಮುಖದಿಂದ ಬರಬೇಕು. ಆ ವೇದ ಧರ್ಮ ಎಲ್ಲ ಮಂದಿನ ಕರ ಶಿಷ್ಯರನ್ನ, ತಮ್ಮ ನನಗಿನ್ನೊಂದು ಮಹಾರೋಗ ಬರೋದು 3 ತಿಂಗಳಿಗೆ. ಆ ಮಹಾರೋಗವನ್ನು ಅನುಭವಿಸಿ ತೀರ್ಬೇಕು. ಮಹಾರೋಗ ಅಂದ್ರೆ ಕೈ ಯಾಕ ಕತ್ತರಿಸಿ ಕತ್ತರಿಸಿ ಬೀಳುದು, ಕೀಮ ರಕ್ತ ಸುರಿದು, ಮೊದಲಿನ ಕಾಲದಾಗ ಇತ್ತದು ಮಹಾರೋಗ. ಊರು ಹೊರಗೆ ಇಡ್ತಿದ್ರು ಅವ್ರನ್ನ. ಆದರೆ ನಾನು ಅನುಭವಿಸಿ ತೀರ್ಬೇಕು. ಅನುಭವಿಸಲಿಲ್ಲ ಅಂದ್ರೆ ನನಗೆ ಪುನರ್ಜನ್ಮ ಬರ್ತೈತಿ ತಮ್ಮ. ನೀವು ಯಾರಾದರೂ ನಾನು ಗಂಗಾ ತೀರದಾಗ ಹೋಗಿ ಆ ರೋಗವನ್ನು ಕಳ್ಕೋಬೇಕಂತ ನನ್ನ ಸೇವಾ ಮಾಡಕ್ಕೆ ಯಾರು ಬರ್ತೀರಿ? ಹೈತ ನೋಡ್ರಿ, ಮಾರಿ ಕೆಳಗೆ ಮಾಡ್ಯಾರ. ತಮ್ಮ ನೀನು ನನ್ನ ಮೊನ್ನೆ ಮದುವೆ ಆಗೈತ್ರಿ, ನೀ ಬರ್ತೀಯನೋ? ಡೆಲಿವರಿ ಬಂದತ್ರಿ ಅಮ್ಮ. ಹೋತಿಂಗೆ ಎಲ್ಲರೂ ಕೇಳಿದ್ರು, ಯಾರು ಬರಕ್ಕೆ ತಯಾರಿಲ್ಲ, ಸೇವೆ ಮಾಡಕ್ಕೆ ತಯಾರಿಲ್ಲ. ಸಂದೀಪಕ ಅಂತ ಒಬ್ಬ ಹುಡುಗಿ ಎದ್ದು ನಿಂತ ಶಿಷ್ಯ, ಯಪ್ಪ ನಾನು ನಿನ್ನ ಸೇವಾ ಮಾಡ್ತೀನಿ ನೋಡು, ತಿರುಗಿ ಬರಬಾರ್ದು. ಬರುದಿಲ್ರಿ ಅಪ್ಪ, 3 ತಿಂಗಳ ತನಕ ನಿನ್ನ ಸೇವೆಯನ್ನು ನಾನು ಮಾಡ್ತೀನಿ ಅವಶ್ಯ. ನಡಿ. ಗಂಗಾ ತೀರದ ಮ್ಯಾಲೆ ಒಂದು ಗುಡಿಸಲ ಹಾಕೊಂಡು ದಿನಾಲು ಸೇವೆ ಮಾಡಕೈತ. ಬಂತ ರೋಗ, ಸ್ವತಃ ಮೈ ತೊಳಿತಿದ್ದ, ಎಲ್ಲ ಏನು ಕೀವು ಆಗೈತಿ, ರಕ್ತ ಸೋರಾಕತ್ತೈತಿ, ಬೆರಳುಗಳ ಕತ್ತರಿಸಿ ಬೀಳಾಕತ್ತಿ. ಅವನ್ನೆಲ್ಲ ತಾನೇ ಸ್ವಂತ ಕೈಯಿಂದ ತೊಳಿತಾನ, ಬಟ್ಟಿ ಒಕ್ಕೊಂಡು ಬರ್ತಾನೆ, ಊರ ಕಂತಿ ಭಿಕ್ಷಾ ತರ್ತಾನೆ, ತಾನೇ ಗುರುವಿನ ಬಾಯಿಗೆ ತುತ್ತ ಹಾಕಾನ. ಕೈಗಳು ಹೋಗಿದ್ದು. ಹಿಂಗೆ ನಡೀತ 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 ಎಷ್ಟು ಕಷ್ಟ ಅನುಭವಿಸ್ಬೇಕು. ಗುರುಗಳು ಹೇಳಕ್ಕಿಂತ ಮೊದಲು ಹೇಳಬೇಕು, ಗುರುಗಳು ಮಲ್ಕೊಂಡ ಬಳಿಕ ಮಲ್ಕೋಬೇಕು. ನಮ್ದು ಹಂಗಲ್ಲ, ಗುರುಗಳು ಅದು ಚಹಾ ಮಾಡಿದ ಬಳಿಕ ಹೇಳತ್ತಮ್ಮ ಚಹಾ ಕುಡಿಕತ್ತೆ, ಚಹಾ ಆಗೈತೇನ್ರಿ ಗುರುಗಳ? ಆಸೆ ಐತಿ ಕೇಳೋ ನಾವು ಕಂಪನಿ. ಅವ ಒಂದು ತಿಂಗಳು ಸೇವಾ ಮಾಡಿದ. ಮಾದಯ್ಯ ಒಂದು ದಿವಸ ಗಂಗಾ ನದಿಯಾಗ ಗುರುಗಳ ಬಟ್ಟೆ ತೊಳೆದು ಅವನು ಹಿಂಡ್ಕೊಂಡು ಮ್ಯಾಲೆ ಬರ್ತಿದ್ದ. ಚತುರ್ಮುಖ ಬ್ರಹ್ಮ ಬಂದ. ತಮ್ಮ ನಿನ್ನ ಸೇವೆ ನೋಡಿ ನನಗೆ ಭಾಳ ಸಂತೋಷ ಆಗ್ಯದ, ನಿನಗೆ ವರ ಕೊಡಾಕ ಬಂದೀನಿ. ಸಂದೀಪಕಂದ, ನಾನು ನಿನ್ನ ಸೇವಾ ಯಾವಾಗ ಮಾಡೇನ್ರಿ ಅಂದವ. ನೀವು ಯಾರು? ನಾ ಚತುರ್ಮುಖ ಬ್ರಹ್ಮ, ಬ್ರಹ್ಮಲೋಕದಿಂದ ಬಂದೀನಿ. ಅದಕ್ಕೆ ನಿನ್ನ ಸೇವೆಗೆ ಏನಾದರೂ ವರ ಕೊಡ್ಬೇಕಂತ ಬಂದೀನಿ. ಅಲ್ರಿ, ನೀವು ನೋಡೇ ಇಲ್ಲ, ನಾನು ನಿಮ್ಮ ಸೇವಾ ಎಲ್ಲಿ ಮಾಡಿಲ್ಲ. ತಮ್ಮ, ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಸದಾಶಿವ ಅಂತೀ ಇಲ್ಲ, ಗುರು ಸಾಕ್ಷಾತ್ ಪರಬ್ರಹ್ಮ ಅಂತಂತೀ ಇಲ್ಲ ಅನ್ನೋದು ಅಟ್ಟ ತಿಳ್ಕೊಂಡಿದ್ದೀರಿ. ಓ ಭಾಳ ಮಂದಿ ನಾವು ಅಂತೀವಿ ಹಂಗೆ ಸುಮ್ಮ ಅನ್ನೋದಪ್ಪ, ಅನ್ಕೋತ ಬಂದೀವ, ಅನ್ಕೋತ ಹೋಗೋದು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ. ತಮ್ಮ, ಗುರುವಿನ ಸೇವೆ ಮಾಡಿದ್ರೆ ಬ್ರಹ್ಮನ ಸೇವೆ ಮಾಡ್ದಂಗೆ, ಗುರುವಿನ ಸೇವೆ ಮಾಡಿದ್ರೆ ವಿಷ್ಣುವಿನ ಸೇವೆ ಮಾಡ್ದಂಗೆ, ಗುರುವಿನ ಸೇವೆ ಮಾಡಿದ್ರೆ ಮಹೇಶ್ವರನ ಸೇವೆ ಮಾಡ್ದಂಗೆ. ಅದಕ್ಕೆ ನಾನು ನಿನಗೆ ವರ ಕೊಡಕ್ಕೆ ಬಂದೀನಿ. ನಾ ನಮ್ಮ ಗುರುಗಳು ಕೇಳ್ತೀನಿ ರೀ ಅಂದ. ಹೋಗಿ ಕೇಳ್ಕೊಂಡು ಬಾ. ಓಡಿ ಹೋದ. ಅಪ್ಪಾರ, ಅವ ನಾಲ್ಕು ಮಾರ ಬ್ರಹ್ಮಲೋಕದಿಂದ ಬಂದಾನಂತ, ವರ ಕೊಡ್ತನಂತಾನ, ನಿಮಗೆ ಗುಣ, ನಿಮ್ಮ ರೋಗ ಗುಣ ಆಗಲಿ ಅಂತ ಕೇಳೇನು. ಬಡಗಿನ ತಗೊಂಡ್ರು ಕೈಯಾಗ, ಏನೋ ನನ್ನ ರೋಗ ಕಡಿಮೆ ಮಾಡಿಸಿ ನೀ ನನಗೆ ಮತ್ತೊಂದು ಜನ್ಮ ಕೊಡ್ಬೇಕಂತ ಮಾಡಿದೇನೋ ಮೂರ್ಖ. ಯಪ್ಪ ಯಪ್ಪ, ಇಲ್ಲ ಇಲ್ಲ ಇಲ್ಲ, ಕೇಳೋದಿಲ್ಲ ಕೇಳೋದಿಲ್ಲ. ಯಾವರ ಬ್ರಹ್ಮದಾರಿ ನೋಡಿದ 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 ಹೋಗ್ಬಿಟ್ಟವ. ಮುಂದೆ 2-3 ದಿವಸ ಬಿಟ್ಟು ಮತ್ತೆ ಗಂಗಾ ನದಿಯಾಗ ಬಟ್ಟೆ ತೊಳಿತಿದ್ದ. ವೈಕುಂಠ ಲೋಕದಿಂದ ವಿಷ್ಣು ಬಂದ. ಸಂದೀಪಕ, ನಿನ್ನ ಸೇವಾ ನೋಡಿ ನನಗೆ ಭಾಳ ಸಂತೋಷ ಆಗ್ಯದ, ನಿನಗೆ ವರ ಕೊಡ್ಬೇಕಂತ ಬಂದೀನಿ. ಬ್ಯಾಡ್ರಪ್ಪ, ಹಿಂದಕ್ಕೆ ಒಬ್ಬ ಬಂದಿದ್ದ ಮಾರ್ ನಾಲ್ಕು ಮಾರ್ಯಾವ, ಅವ್ನು ಬ್ರಹ್ಮತ್ತ, ನಮ್ಮ ಗುರುಗಳು ಏನು ಬೇಡ ಬೇಡ ಅಂದಾರ. ಅಲ್ಲೋ, ಇಂಥ ಚಾನ್ಸ್ ಎಲ್ಲೆಲ್ಲಿ ಸಿಗ್ತದೇನೋ, ನಾನು ಹೆಂಡ್ತಿ ಲಕ್ಷ್ಮೀ ಇದಾಳ ತಿಳ್ಕೋ, ಏನು ಬೇಕಾ ನನಗೆ? ದಯವಿಟ್ಟು ಏನು ಬೇಕಾಗಿಲ್ಲ, ನೀವು ಹ್ಯಾಂಗೆ ಬಂದಿರಿ ಹಂಗೆ ಹೋಗ್ರಿ ಅಂತ. ಅವನ ಏನು ಮಂದಿ ಇವರು ಸಾಲಗಟ್ಟಿ ನನಗೆ ಪಂಡ್ರಾಪುರದಾಗ ಸಾಲಗಟ್ಟಿ ದರ್ಶನ ತಗೋತಾರೆ, ಇವು ನಾನೇ ಬಂದು ನಿಂತರು ಬ್ಯಾಡ ಅಂತಾನಲ್ಲ. ವಾದ. ಒಂದು 2-3 ದಿವಸಕ್ಕೆ ಮತ್ತೆ ಬಟ್ಟೆ ತೊಳೆದ ಮ್ಯಾಲೆ ಬರುವಾಗ ಸಾಕ್ಷಾತ್ ಕೈಲಾಸಪತಿ ಶಿವ ಬಂದ.
ಏ ಸಂದೀಪಕ, ನಿನ್ನ ಸೇವೆಯನ್ನು ನೋಡಿ ನನಗೆ ಭಾಳ ಸಂತೋಷ ಆಗ್ಯದ. ಅದಕ್ಕೋಸ್ಕರವಾಗಿ ನನಗೇನಾದ್ರು ವರ ಕೊಡಬೇಕಂತ ಬಂದೆ. ಬ್ಯಾಡ್ರಪ್ಪ, ನಿನ್ನೆ ಮೊನ್ನೆ ಒಂದಿಬ್ಬರು ಬಂದಿದ್ದರು, ಒಬ್ಬ ಬ್ರಹ್ಮತ್ತ ಒಬ್ಬ ವಿಷ್ಣು ಅಂತ, ನಾ ಏನು ಬೇಡದಿಲ್ಲ. ಏ ಅವ್ರು ಹಂಗೆ ಹೋಗ್ಬೋದು, ನಾ ವರ ಕೊಟ್ಟೆ ಹೋಗ, ವರ ಕೊಡ್ಲಾರ ನಾ ಹೋಗಂಗಿಲ್ಲ. ಅವಾಗ ನಾ ಬೇಡಂಗಿಲ್ಲ, ಎಲ್ಲಿ ಕೊಡ್ತೀರಿ ನೀವು? ನನಗೆ ಬೇಕಾಗಿಲ್ಲ ಯಾವ ವರ. ಇಲ್ಲ ಇಲ್ಲ, ಕೊಡಲಾರ್ದ ನಾ ಹೋಗಂಗಿಲ್ಲ. ಏನಾರ ಕೇಳು, ಏನಾರ ಕೇಳು, ನಾ ಕೇಳಿದ್ದು ಕೊಡ್ತೀರಾ? ಹಾ ಅವಶ್ಯ ಕೇಳು. ಯಪ್ಪ, ಒಂದು ವರ ಕೊಡು, ಗುರುಗಳ ಸೇವಾ ಮಾಡುವಾಗ ನನಗೆ ಹೇಸಿಗೆ ನಾಚಿಕೆ ಬರಲಾರ್ದಂಗೆ ವರ ಕೊಡ್ತಮ್ಮ ಅಪ್ಪ ಅಂದವ. ಸಾಷ್ಟಾಂಗ ನಮಸ್ಕಾರ ಮಾಡಿದ. ಎದ್ದು ನೋಡ್ತಾನ, ಗುರುಗಳನ್ನೇ, ಗುರುನೇ ಬ್ರಹ್ಮ ಆಗಿ ಬಂದಾನ, ಗುರುನೇ ವಿಷ್ಣು ಆಗಿ ಬಂದಾನ, ಗುರುವೇ ಮಹೇಶ್ವರ ಆಗಿ ಬಂದಾನ. ಈಗ ಅವಂಗ ರೋಗ ಇಲ್ಲ. ಯಾಕ? ಪರೀಕ್ಷೆ ಮುಗೀತು. ಸಂದೀಪಕ, ನಿನ್ನ ಸೇವೆ ಮೋಕ್ಷ ಅಂತೂ ಗ್ಯಾರಂಟಿ, ಪರಂತು ನಿನ್ನ ಸೇವೆಯ ಭಾರವನ್ನು ಇಳಿಸ್ಬೇಕಾಗಿತ್ತಂದ್ರೆ ಮುಂದಿನ ಜನ್ಮದಾಗ ನೀ ಗುರುವಾಗಿ ಹುಟ್ಟು, ನಾ ಶಿಷ್ಯ ಆಗಿ ಹುಟ್ಟಿ ನಿನ್ನ ಸೇವೆ ಮಾಡಿ ನನ್ನ ಋಣದ ಭಾವ ತೀರಿಸ್ತಪ್ಪ ಅಂತ. ಇಷ್ಟು ಗುರುವಿನ ಮಹಿಮೆದ ಪುಣ್ಯಾತ್ಮರೇ. ಗುರು ಸೇವೆ ಅನ್ನೋದು ನೋಡಿ, ನಲಂದೆ ಮಾಡದೆ ಗುರುಪಾದ ಸೇವೆ ನಲವಿಂದ ಏನೋ ಬಂದಾನಪ್ಪ, ನಮ್ಮೂರಾಗ ಅದಾನಪ್ಪ, ಮನ್ಯಾಗ ಅದಾನಪ್ಪ, ಹಿಂಗಲ್ಲ ಅದು ಅಲ್ರಿ. ಅಂತಹ ಸೇವೆಯನ್ನು ಮಾಡಿರ್ತಕ್ಕಂಥ ಮಹಾಮಹಿಮರ ಚರಿತ್ರೆಗಳು ನಾವು ನೋಡ್ತಾ ಇದ್ದೇವೆ. ಅದಕ್ಕೋಸ್ಕರ ಮಹಾತ್ಮರ ಆಶ್ರಯದಲ್ಲಿದ್ದು ಅವರ ಸೇವೆ ಮಾಡೋ ಅಂತಃಕರಣ ಶುದ್ಧಿ ಆಕತಿ. ದುಷ್ಟ ಅದೃಷ್ಟ ಎರಡು ಫಲಗಳು ಗುರು ಸೇವೆಯಿಂದ ಸಿಗ್ತವೆ. ಈಶ್ವರ ಸೇವೆಯಿಂದ ಅದೃಷ್ಟ ಮಾತ್ರ ಸಿಗ್ತದೆ ಪುಣ್ಯಾತ್ಮರೇ. ಆದ್ದರಿಂದ ಅವರ ಹಂತಕ್ಕಿದ್ದು ಸೇವೆ ಮಾಡ್ರೆ ಅನುಭವ ಅನ್ನುವಂಥದ್ದು ತಂತಾನೆ ಬರ್ತದಪ್ಪ. ಸಿದ್ಧಾರೂಢರು ಅಂದ್ರೆ ಕೇಳಿದ್ರತ್ತ ಯಾರು, ಶಿವಪುತ್ರಪ್ಪ ಭಾಳ ಹುಷಾರ್ದನ್ರಿಪ್ಪ, ಅವನು ಕಾಶಿಗೆ ಕಳ್ಸೋಣೇನ್ರಿ ಅಂತ ಕೇಳಿದ್ರಂತ. ಸಿದ್ಧಾರೂಢ ಅಂದ್ರತ್ತ, ಕಾಶಿ ಕಳಿಸ್ತೀರಿ ಶಿವಪುತ್ರಪ್ಪನ? ಹ್ಞೂ ರೀ, ಕಳಿಸ್ಬೇಕತ್ತಿ. ಪಂಡಿತ ಆಗ್ಬೇಕಾರೆ ಕಾಶಿ ಕಳಿಸ್ರೆ, ಅನುಭವ ಆಗ್ಬೇಕಾದ್ರೆ ಇಲ್ಲೇ ಇರಲಿ ಅಂದ್ರಂತ ಅವ್ರು ಸಿದ್ಧಾರಪ್ಪ. ನೋಡ್ರಿ, ಮಹಾತ್ಮನ ಸನ್ನಿಧಿಯೊಳಗೆ ಅನುಭವಿ ಆಗ್ತಾನೆ ರೀ, ಶಾಸ್ತ್ರ ಓದಿ ಪಂಡಿತ ಆಗ್ತಾನೆ. ಅಂಥ ಶಕ್ತಿಯನ್ನು ಸದ್ಗುರುನಾಥ ನಮಗೂ ನಿಮಗೆಲ್ಲರಿಗೂ ಕೊಡಲಿ ಅಂತೇಳಿ ಹಾರೈಸಿ ಗುರುಪಾದ ಶಿವ ಪುಷ್ಪವನ್ನು ಸದ್ಗುರು ಚರಣ ಸಮರ್ಪಿಸ್ತೇನೆ.
ಪೂಜ್ಯರ ಅಡಿದಾವರೆಗಳಿಗೆ ಅನಂತನಂತ ಪ್ರಣಾಮಗಳೊಂದಿಗೆ ಧನ್ಯವಾದಗಳನ್ನು ಅರ್ಪಿಸೋಣ.